Friends, welcome back to my YouTube channel. Friends, ಈಗ ಯಜಮಾನ್ರು ನಾವು ಹಾಸ್ಪಿಟಲ್ಗೆ ಹೊಂಟೀವಿ. ಇಲ್ಲಿ ಸ್ಕಿಪ್ ಮಾಡದೆ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ಸುಟ್ಟಿ ಐತ್ರಿ. ಸೊ ಎರಡು ದಿನ ಗೋಳಿ ತೊಗೊಂಡು ತೊಗೊಂಡು ಒಂದು ಸ್ವಲ್ಪ ಕಮ್ಮಿ ಮಾ ಅಂದರೆ ಗೋಳಿಗೆ ತ್ರಾಸು ಭಾಳ. ಮನೆಗೆ ಗೋಳಿ ತೊಗೊಂಡಿದ್ದೆ ರೀ. ಮತ್ತು ಅದು ಏನು ಕಮ್ಮಿ ಆಗಲ್ಲಾಗ್ಯದ, ಅದಕ್ಕೆ ಹಾಸ್ಪಿಟಲ್ಗೆ ಹೋದ್ರೈತೆ ಅಂತೇಳಿ ಹೊಂಟೀವಿ ಫ್ರೆಂಡ್ಸ. ಕಿವಿದು, ಮೂಗಿಂದು, ಗಂಟ್ಲಿಂದು ಏನಂತಾರೆ ದೊಡ್ಡ ಡಾಕ್ಟ್ರ್ ಅನ್ನಾರ ಡಾಕ್ಟ್ರ. ಸೊ ಏನು ಹೇಳ್ತಾಳೆ ಏನು ಹೇಳ್ತಾನೆ ನೋಡಣ ಬರ್ರಿ ಫ್ರೆಂಡ್ಸ. ತೋರ್ಸ್ಕೊಂಬರಮಂತ ದವಾಖಾನಿಗೆ. ಕಮ್ಮಿ ಆದ್ರೆ ಸಾಕು, ಈ ರೀತಿ ಅನ್ಸ್ಬಿಟ್ಟದ ನಂಗೆ. ಭಾಳ ಅಂದ್ರೆ ಭಾಳ ತ್ರಾಸು ಆಗ್ಲಕತ್ತದ. ಏನು ಹೇಳ್ತಾನೆ, ಏನಂತಾರೆ ಡಾಕ್ಟ್ರು ಅಂಥೇಳಿ ನಿಮಗೆ ಶೇರ್ ಮಾಡ್ಕೊತೀನಿ ಅಂತೀರಿ. ಎಲ್ಲಿ ಸ್ಕಿಪ್ ಮಾಡದೆ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಗೊತ್ತಿಲ್ಲ ರೀ, ಹೋದ ಸಲ ಬಂದಾಗ ಆಪ್ರೇಷನ್ ಅಂತೇಳಿ ಅಂದಿದ್ದು. ಈ ಸಲ ಏನಂತಾನೋ ಏನೋ ಗೊತ್ತಿಲ್ಲ ರೀ. ಮೂರು ವರ್ಷದ ಕೆಳಗೆ ಬಂದಿದ್ದಲ್ಲ ರೀ, ಅವಾಗೆ ಆಪ್ರೇಷನ್ ಮಾಡ್ಕೊ ಅಂತಂದಿದ್ದ. ಬರ್ರಿ, ಇವಾಗ ಪಾಳಿ ಹತ್ತಿದ್ರೆ ನೋಡಮಂತ್ರಿ ಏನು ಹೇಳ್ತಾನಂತ. ಫ್ರೆಂಡ್ಸ, ದವಾಖಾನಿಗೆ ಹೋಗಿ ಬಂದೇವ್ರಿ.
ಹ್ಞೂ
ಅವರೇ ಮಾತಾಡ್ತಾರೆ ಫ್ರೆಂಡ್ಸ್, ನಾ ಮಾತಾಡಪ್ಲೇ ಇಲ್ರಿ. ಡಾಕ್ಟ್ರ್ ಏನಂದಾರಂತ ಅವರೇ ಹೇಳ್ತಾರೆ.
ದವಾಖಾನಿಗೆ ಹೋಗಿ ಬಂದಿದ್ದೇವೆ ರೀ. ಡಾಕ್ಟ್ರ ಹೋಗೋಣ ಹೋಗೋಣ ಬೈ ಬಾಯಲ್ಲಿ ಕುಂಡ್ರಂದ್ರು. ಹೋಗಿ ಕೂತಳ್ರಿ. ಇಂಜೆಕ್ಷನ್ ಮಾಡ್ತೇನೆ ಕೇಳಿದ್ರಿ. ಇಲ್ಲ ಅಂದ್ರಿ. ಇಲ್ಲ ಅಂದ್ ಡಾಕ್ಟ್ರ. ಬಾಯ್ ಆ ಮಾಡು, ಇಂಥ ದೊಡ್ಡ ಸ್ಥಳ ಬಾಯ್.
ಅಂತ ದೊಡ್ಡದು ನಂಗೆ ಅನ್ಸಿ ಖರೆ ಅವ ಹಿಂಗೆ ಸಳೆ ಹಾಕಾಗ ಒಂದೇ ಅನ್ಸಿದ್ರು ನಂಗೆ.
ಹಾಂ ಹಾಂ ಹೆಚ್ಚಿಗೆ ಮಾತಾಡಬೇಡ ಅಂತಾರ್ರಿ.
ಜೀವನದ ದವಾಖಾನಿ,
ಒಂದು ನಾಲ್ಕು ದಿನ ಮೌನ ವ್ರತ ಮಾಡಂದಾರ ನೋಡ್ರಿ.
ಜೀವನದ ದವಾಖಾನಿ ಮೆಟ್ಲೈತೆ.
ಇಲ್ಲಾಂದ್ರೆ ಗಂಟ್ಲಂದು ಆಪ್ರೇಷನ್ ಮಾಡಿ ಅದು ಗಂಟಾಗೋದು ಕಟ್ ಮಾಡ್ಬೇಕಾಗತ್ತೆ ರೀ.
ಇಲ್ಲಿ ಗ ಗಂಟಾಗ್ಯದಂತ್ರಿ. ಅವಾಗ ಪೈಪ್ ಕೆಟ್ಟಿತ್ತು, ಸರಿ ಮಾಡ್ಯಾನ್ರಿ ಅವ.
ಹ್ಞೂ
ಈಗ ಇಲ್ಲಿ ಗಂಟ್ಲದ ನೋಡ್ರಿ, ಅಲ್ಲಿ ಹಿಂಗೆ ಒಂದು ಗು ಇದು ಎದ್ದದಂತ್ರಿ, ಗಂಟು ಗಂಟು ಎದ್ದದಂತ.
ಗುಳ್ಳೆ ಒದ್ರಿ ಒದ್ರಿ
ಅದು ಚೀರ್ಯಾಡಿ ಚೀರ್ಯಾಡಿ ಜಾಸ್ತಿ ಮಾತಾಡಿ ಮಾತಾಡಿ ಒದ್ರಾಡಿ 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 ಅಂತ್ರಿ. ಸೊ ನನ್ನ ಕೆಲಸನೇ ಅದೇ ಅದ ರೀ ಫ್ರೆಂಡ್ಸ. ಈಗ ನಾ ಅಲ್ಲಲ್ರಿ, ಯೂಟ್ಯೂಬ್ನಾಗ ಮಾತಾಡ್ಲಕ್ರಿ.
ಬರೀ ಒದ್ರಾಡೋದು ಪಾರ್ಗಳಿಗೆ. ಇದು ಮಾತಾಡೋದು ಬ್ಯಾರೆ, ಪಾರ್ಗಳಿಗೆ ಒದ್ರಾಡೋದು ಬ್ಯಾರೆ.
ಹೌದ್ರಿ, ಪರಗಳು ಒದ್ರಾಡೋದು ಬೇರೆ. ಜರ ಜಾಸ್ತಿ ಹಿಂಗೆ ಚೀರಿ ಚೀರಿ ಗಂಟಲ
ಬರ್ರಿ ಇದ್ರಕ್ಕೆ ಜಗ್ಗಿಲತ್ತ ಯಾವಾಗ ನಾ ಏನೋ ಸಣ್ಣದು ಕೇಳಿ ಮೈಕ ಅಲ್ಲಿಗೆ ಹೋತದ ಒಂದು ಅರ್ಧ ಕಿಲೋಮೀಟ್ರ್.
ಇಲ್ಲಿ ಚರ್ರ ಮಾಡ್ತದೆ. ಚೀರ್ದಂದ್ರೆ ಇಲ್ಲಿ ಚರ್ರ ಮಾಡ್ತದೆ ರೀ.
ಅಂದ್ರೆ ಚೀರೋದು ಬಿಡೋದಿಲ್ಲ.
ಚೀರಿ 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 ಆಗ್ಯದ ನೋಡ್ರಿ ಫ್ರೆಂಡ್ಸ. ಅವ್ರು ಅಂದಾರ ಆಪ್ರೇಷನ್ ಮಾಡ್ಬೇಕಾಗ್ತದ, ಗೋಳಿ ಮ್ಯಾಗ ಕಮ್ಮಿ ಮಾಡ್ಬೇಕಾದ್ರೆ ಚೀರೋದು ಬಂದ್ ಮಾಡಿರಿ, ತಣ್ಣಗೆ ತಿನ್ನೋದು ಬಂದ್ ಮಾಡಿರಿ, ಇಟ್ಟೆಲ್ಲ ಕಂಡೀಷನ್ ಹೇಳ್ಯಾರಿ.
ಹ್ಞೂ ಆ ಕಂಡೀಷನ್ ಒಪ್ಪಿಗೆ ಅದ್ರಿ.
ಮೇನ್ ಏನಂದ್ರೆ ಮಾತಾಡಬೇಡ ಅಂತ ಹೇಳ್ಯಾರ.
ಹ್ಞೂ ಮಾತಾಡ್ಬಿಡ್ತ ಹೇಳ್ಯಾರ. ಅಂದ್ರೆ ಮಾತಾಡ್ಲತ್ತಾರ ನೋಡ್ರಿ.
ನೀವು ಮಾತಾಡಲಾಗಿರಲ್ರಿ ಮತ್ತೆ.
ಶಾಂತ ಕುಂತಾರ. ನಾ ಮಾತಾಡ್ಲತ್ತಿದ್ದೆ, ಒಳ ಒಳಗೆ ಮಾತಾಡ್ಲತ್ತಿದ್ದೆ.
ಹ್ಞೂ
ನಿನ್ನ ಚಾನಲ್ ಅದು ನೀನೇ ಮಾತಾಡ್ಬೇಕು.
ನಾ ಯೂಟ್ಯೂಬ್ನಾಗ ಅಟ್ಟೆ ಮಾತಾಡ್ತೀನಿ ರೀ. ಏನು ಈ ನಾಲ್ಕು ದಿನ ಮಾತಾಡಬೇಡ ಅಂತ
ಹಾಂ, ಮಾತಾಡಂದ್ರೆ ಮಾತಾಡ್ಬೇಕ್ರಿ, ಆದ್ರೆ ಸ್ಲೋ. ಈಕಿ ಒದ್ರಾಡಿ ಮಾತಾಡ್ತಾಳೆ.
ಅಂದ್ರೆ ಅವ್ರು ಮೌನರ್ ಮೌನ ವ್ರತ ಹೇಳ್ಯಾರ. ಗಪ್ ಅಂದಾರ, ನಾಲ್ಕು ದಿನ ಸುಮ್ಮನೆ ಇರ್ರಿ, ಇರೋದಾತದ ಕೇಳ್ಯಾರ ಅವ್ರು. ನಾವು ಒಂದು ಯೂಟ್ಯೂಬ್ ಚಾನಲ್ ಅದ ಅಂತ ಹೇಳಿಲ್ಲ ರೀ ಡಾಕ್ಟ್ರಿಗೆ.
ಹ್ಞೂ, ಅಲ್ಲೊಂದು ವಿಡಿಯೋ ಮಾಡ್ಕೊಂಡು ಬರ್ತೀವಿ.
ಅದಕ್ಕೆ ಮಾತಾಡಬೇಡ ಅಂತ ಅಂದಾರಿ. ಹ್ಯಾಂಗೆ ಮಾಡ್ಬೇಕು ನೋಡಿರಿ, ವಿಡಿಯೋ ನಾಲ್ಕು ದಿನ ಹೆಂಗೆ ನಾವು ಮಾತಾಡಬಾರ್ದು.
ಮಾತಾಡೋ ಏನಾಗಲ್ಲ, ಬೇರೆ ಪಾರ್ಗಳು ಚೀರಾಡ್ಬೇಡ.
ಅಂದ್ರೆ ಜಾಸ್ತಿ ಹಿಂಗೆ ಚೀರಾಡೋದಾಗಲಿ ಮತ್ತೆ ನಾರ್ಮಲ್ ಮಾತಾಡಿದ್ರೆ ಏನೂ ಆಗಲ್ಲ, ಜಾಸ್ತಿ ಹಿಂಗೆ ಚೀರಾಡೋದು ಮಾಡಬೇಡ ಅಂತ ಹೇಳ್ಯಾರ. ಗೋಳಿ ಔಷಧ ಕೊಟ್ಟಾನ್ರಿ, ತೋರಿಸ್ತೀನಿ. ಎಷ್ಟು ರೀ? ಚಾರ್ಶೆ ರೂಪಾಯಿ ಫೀ ಅದು.
ನಾಲ್ಕುನೂರು ರೂಪಾಯಿ ಫೀ, ಎಂಟುನೂರು ರೂಪಾಯಿ ಗೋಳಿ ನೋಡಿ.
ಹ್ಞೂ ಎಂಟುನೂರು ರೂಪಾಯಿ ರೀ.
ಮತ್ತು ಎಂಟುನೂರು ರೂಪಾಯಿ ಹೋಗ್ಯಾವ ಗೋಳಿಗೆ.
ಭಾಳ ಇದು
ಒಕ್ಕಾಟಿ
ಗೋಳಿ ತರಿಸ್ರಿ. ಎಷ್ಟು ಗೋಳಿ ಕೊಟ್ರಂದ್ರೆ
ಇವು ಹತ್ತು,
ಇವು ಹತ್ತು ಗೋಳಿ ರೀ.
ಇವು ಏಳು,
ಏಳು ಟೋಟಲ್ ಎಷ್ಟು ಅಂದ್ರೆ ರೊಕ್ಕ ರೀ ಎಂಟುನೂರು ರೂಪಾಯಿ ರೀ.
ಇವು ಹತ್ತು,
ಇದ್ರ ಬಿಲ್
ಹತ್ತಲ್ಲಿ ಆರು ಎಂಟು
ಹ್ಞೂ
ಎಂಟು ಇವು ಹನ್ನೆರಡು. ಗೋಳಿ ನೋಡು ಎಷ್ಟು ಗೋಳಿ ತಿಂತಾಳೆ ಲಕ್ಷ್ಮಿ. ಇದು ವಾ ಇದು ವಾಪ್ ತಗೋ ಅಂತ ಹೇಳ್ಯಾರ ನೋಡ್ರಿ.
ಅಂದ್ ಇದು ವಾಪ್ ತೊಗೊಂಡಾರ ಎರಡು ಟೈಮ್ ಹೇಳ್ಯಾರ.
ಎರಡು ಟೈಮ ಮುಂಜಾನೆ ಸಂಜೆ.
ಎರಡು ಟೈಮ್ ಇದು ಹೆಂಗೆ ಸಣ್ಣ ಮಕ್ಳಿಗೆ ವಾಪ್ ಕೊಡಲ್ಲ ರೀ ನಾವು, ಹಂಗೆ ರಮೀರ ಇದು ಹಾಕಿ ವಾಪ್ ತೊಗೊಂಡಾರ ತೊಗೋಬೇಕು ರೀ ನಾ ಇದು. ನಂದು ರೀ ನಾ ಡೆಲಿವರಿ ಆಗ್ಬೇಕು ಇಷ್ಟು ಒಮ್ಮರ ಹಿಂಗೆ ಗೋಳಿ ತಿಂದಿದ್ರೆ ನಾ ನನ್ನ ಡೆಲಿವರಿನೂ ಇಷ್ಟು ಖರ್ಚು ಬಂದಿಲ್ಲ ರೀ.
ಹ್ಞೂ
ಬಟ್ ಹೋದ ಸಲ ಈ ಸಲ ಕಮ್ಮಿ ಬಿಡ್ರಿ ಅಂದ್ರೆ ಇನ್ನೂ ಮುಂದಿನ ಸಲ ಎಷ್ಟು ಕೊಡ್ತಾನೆ ಗೊತ್ತಿಲ್ಲ. ಐದು ದಿನ ಆದ್ಮೇಲೆ ಬಂದಾನ ರೀ ಮತ್ತೆ. ಹೋದ ಸಲ ನಂಗೆ ಆರು ಸಾವಿರ ರೂಪಾಯಿ ಬಂದಿತ್ತು. ಹೋದ ಸಲ ಫಸ್ಟ್ ಟೈಮ್ ಹೋದಾಗ ನಾಲ್ಕುನೂರು ರೂಪಾಯಿ ಬಿಲ್ಲ, ಮತ್ತು ಹದಿನೇಳು ನೂರು ರೂಪಾಯಿ ಗೋಳಿ ಕೊಟ್ಟೀನಿ ರೀ ಹೋದ ಸಲ ಫಸ್ಟ್ ಹೋಗಿದ್ನಲ್ಲ ರೀ. ಈ ಸಲ ಕಮ್ಮಿ ಕೊಟ್ಟಾನ. ಆವಾಗ ಹೋದ ಟೈಮ್ ಬ್ಯಾನಿ ಇಲ್ಲ ರೀ ಅಂದರು ಕಮ್ಮ ಬಕ್ಕುಳೆ ತ್ರಾಸಲ್ಲತ್ತೈತೆ ಹೋಗಿದ್ದು.
ಮೂರು ವರ್ಷದ ಕೆಳಗೆ ಹೋದವು ಮತ್ತು ಈಗ ಚಲೋ ಆಗ್ಯಾವ.
ಮೂರು ವರ್ಷದ ಕೆಳಗೆ ದವಾಖಾನೆ ಹೋಗಿದ್ರೆ ಅದು ಭಾಳ ತ್ರಾಸಿತ್ತು, ಹೋಗಿದ್ದು ಕಮ್ಮಿ ಆಗ್ಯದ. ಇವಾಗ ಮತ್ತೆ ಅದೇ ಪ್ರಾಬ್ಲಮ್ ಆಗ್ಯದ ರೀ. ಅಂದ್ರೆ ಗಂಟ್ಲಾಗ ಏನೋ ಬಕ್ಕೆ ಇದು ಗುಳ್ಳೆ ಆಗ್ಯದಂತ ಕಮ್ಮಿ ಆಗ್ತದಂತ ಏನು ಮಾಡ್ತದ ಕಮ್ಮಿ ಆಗ್ತದೆ ಹೇಳ್ಯಾನ ರೀ. ಅಂದ್ರೆ ನೀವು ಏನೋ ಕಂಟ್ರೋಲ್ನಾಗ ಇರ್ರಿ, ಮಾತಾಡಬೇಡ್ರಿ ಜಾಸ್ತಿ.
ಮೌನ ವ್ರತ ಸಿಟ್ಟಿಗೆ ಬರಬಾರ್ದು. ರೇ ಅನ್ಬೇಡ್ದು ಯಾರಿಗೆ.
ಹ್ಞೂ ಏನು ರೀ ಬಕ್ಕಿ
ರೇ ಅಂದ್ರೆ ಅದು ಹೊರಗೆ ಬರ್ತದೆ ರೀ. ಸಣ್ಣದ ಪಾರಿಗೆ ಬಿ ಏನೇ ಅನ್ಬೇಕು ಈಗ.
ರೀ ನನ್ನ ಬಿಜ್ಜಿಗೆ ಅವ್ರಿಬ್ರಿಗೆ ಚೀರ್ತೀನಿ ನೋಡಿರಿ ಫ್ರೆಂಡ್ಸ. ಈ ಚೀರಪ್ಲೆ ಇಟ್ಟು ಬ್ಯಾನ್ ಬ್ಯಾನ್ ಆಗ್ತದೆ ಈಗ.
ಯೂಟ್ಯೂಬ್ನಾಗ ಮಂದಿ ಹೇಳಿ ಸಾಕಾಯ್ತು ನನಗೆ. ಹೋಲ್ ಬಿಡ್ರಿ, ಚೀರಾಡ್ಬೇಡ್ರಿ ಪಾರ್ಗಳ ಮೇಲೆ.
ಸಾವ್ಕಾಸ ಮಾತು. ಹ್ಞೂ
ಹೇಳೋದು ಕೇಳಲ್ರಿ ರೀ ಅಕ್ಕ, ಏನು ಮಾಡೋದು ತೋರಿ.
ನೋಡಿರಿ ಎಷ್ಟು ಗೋಳಿ.
ಆಪ್ರೇಷನ್ ಮಾಡ್ಕೊರಿ, ಕುತ್ತಿಗೆ ಕೊಯ್ಕೊರಿ.
ಏ ಆಪ್ರೇಷನ್ ಗಿಪ್ರೇಷನ್ ಏನು ಇಲ್ಲ ರೀ ಫ್ರೆಂಡ್ಸ. ಏನು ಹೇಳ್ತಾರೆ
ಒದರಾಡ್ಬಿಡ್ರಿ. ಮನ್ಯಾಗ ಯಾರು ಒಬ್ರು ದೊಡ್ಡವ್ರು ಅವ್ರಿಗೆ ಮಾತು ಕೇಳ್ರಿ.
ಸರ್? ಈಗ ಏನು ತಣ್ಣಗದೇನು ತಿನ್ನಬೇಡ ಅಂತ ಇಷ್ಟೆಲ್ಲ ಆಗ್ಯದ. ಗೋಳಿ ಎಲ್ಲ ತಂದಿದ್ರಿ. ಈಗ ಆಲ್ರೆಡಿ ಗೋಳಿ ತೊಗೊಂಡಿದ್ರಿ, ಒಂದು ಸ್ವಲ್ಪ ಸಮಾಧಾನ ಆಗ್ಯದ ರೀ ಫ್ರೆಂಡ್ಸ.
ಮತ್ತು ಅವು ಅಯ್ಯೋ ಐದು ದಿನ ಆದ್ಮೇಲೆ ಬಾ ಅಂತ ಹೇಳ್ಯಾನ್ರಿ. ಐದು ದಿನ ಬರೀ ಇಬ್ಬರೇ ಐದು ದಿನ ಗೋಳಿ ಅವ, ಈ ಗೋಳಿ ತೊಗೊಂಡು ಐದು ದಿನ ಆದ್ಮೇಲೆ ಹೋಗ್ಬೇಕು ರೀ. ಮತ್ತು ಮಾತಾಡ್ಲಕತ್ತೀನಿ, ದನಿ ಕಟ್ ಕಟ್ ಆಲತ್ತದ ರೀ.
ಓಕೆ ಬಾಯ್ ಫ್ರೆಂಡ್ಸ್, ಗಡ್ಡಿ ಮೇಲೆ ಹೊಂಟಿದ್ದೆ ನಾವು.
ಗಡ್ಡಿ ಮ್ಯಾಗ ಹೋಗೋದ್ರಿ, ಅದು ವಿಡಿಯೋ ಸಪ್ರೇಟಾಗಿರ್ತದೆ ರೀ. ಓಕೆ ರೀ ಫ್ರೆಂಡ್ಸ, ಅದು ವಾಪ್ ತೊಳಗೆ ತೋರಿಸ್ತೀನಿ ಅಂತ ಹೆಂಗೆ ತೊಗೋತೀನಿ ಅಂತೇಳಿ.
ಹ್ಞೂ
ಈಗೆಲ್ಲ ನೈಟ್ ತೋರಿಸ್ತೀನಿ ರೀ. ಗಡ್ಡಿ ಮ್ಯಾಗ ಹೋಗಿ ಬರೋದ, ಅದ್ರ ವ್ಲಾಗ ಬೇರೆ ಇರ್ತದೆ ರೀ. ಬಾಯ್ ರೀ ಫ್ರೆಂಡ್ಸ.
ಗರಂ ಗರಂ ನೀರು ನಮ್ಗೇನು ಮೂಗಿನ ಗರಂ ನೀರು ಆಗೋತಾವ.
ಅಯ್ಯೋ ನೋಡ್ರಿ ಫ್ರೆಂಡ್ಸ, ನಮಗೆ ಯಾರೋ ವಾಪ್ ಕೊಡೋರಿಲ್ಲ, ಏನಿಲ್ರಿ ಮನ್ಯಾಗ.
ಇದು ಈಕೇನು ಆಕ್ಸಿಜನ್ ವಾಪ್ ತಗೊಳ್ತಾಳ, ಮೋತಿಗೆ ಹಚ್ಬೇಕೇನೋ ಆಕ್ಸಿಜನ್.
ನೋಡ್ರಿ ಅಲ್ಲಿ
ಏನ ಗರಂ ಗರಂ ಭಗವಾನ್ ಕೈಯಾಗ ಹಿಡಿದು ವಾಪಸ್ ಬೇಕು ಈಗ.
ವಾಪ್ ಕೊಡೋದ್ರ ಕೊಡಲಾಗ್ಯಾರ ನೋಡ್ರಿ. ಇದು ಟ್ಯೂಬ್ ಅದ ರೀ ಫ್ರೆಂಡ್ಸ, ಇದು ಟ್ಯೂಬ್ ಅದ್ರೊಳಗೆ ಹಾಕಿ ವಾಪ್ ತಗೋತೀನಿ ರೀ.
ಹಾ
ಸಣ್ಣ ಪಾರ್ಗಳಂಗಾಗಿ ನೋಡ್ರಿ ನಾ ಭೀ ಡಾಕ್ಟ್ರ ಸಣ್ಣ ಪೋರ್ಯದಂಗೆ ಹೇಳ್ಬಿಟ್ಟಾರಿ ನೋಡ್ರಿ.
ಭಾಳ ಹ್ಞೂ
ಯಾರು ಈಗ ಹಿಂಗೆ ವಾಪ್ ತಗೋತಾರ ಹೇಳ್ರಿ, ವಾಪ್ ತಗೋಬೇಕು ನೋಡ್ರಿ ಫ್ರೆಂಡ್ಸ. ಇದ್ರಾಗ ಹಾಕ್ತೀನಿ.
ಹಾಕ್ರಿ, ಪಟ್ಟತ್ ಹಾಕಿ, ಪಟ್ಟತ್ ಮುಚ್ಕೋರಿ, ಪಟ್ಟತ್ ಹಾಕಿ ಮುಚ್ಕೋ ಪಟ್ಟದ. ಓಯ್ ಮುಚ್ಕೋ, ವಾಸ ಪಡಿತೈತೆ ಕಡೆ ನಮ್ಮ ಕಡೆ. ಇಲ್ಲಿ ಉಪ್ಪು ಎಂತ ವಾಸ ಅದು
ಯಪ್ಪೋ ಸತ್ತನ
ಭಾಳ ಡೇಂಜರ್ ಅದದು ಪೂರಾ.
ಹಾಕ್ರಿ ಮಗ ಜಂಡ ಬಾಂಬ್ ಕೊಟ್ಟ ಮತ್ತೆ ಕೊಡ್ತಾರ.
ಏ ಪೂರಾ ಗಂಟ್ಲ ತೆರೆ, ಗಂಟ್ಲ ಗಂಟ್ಲಾಗ ಹೋಗ್ಬೇಕು ನೋಡೋದು. ಬಾಯಿ ತೆರೆ, ಬಾಯಿ ತೆರೆದ್ಕೊಂಡ್ರೆ ಒಳಗೆ ಅಜ್ಜಿ ಬತ್ ತೆರಿಬೇಡ, ಒಂದು ದೂರ ಮಿನಿಟ್ ಪೂರಾ ಹೋಗತಕ್ಕದು ಹೇಳುತ್ತೆ ನಿನಗೆ ಕಮ್ಮಾಗಲ್ಲ ನೋಡಿಲ್ಲ.
ಓ ಹಾಂ ಅವ್ವ ಯಪ್ಪ,
ಏಯ್ ಹೊರಗೆ ಬರ್ಬೇಡ ಅಜ್ಜಿ ಬತ್.
ನಾನು ಕಿವಿ ಗಟ್ಟಲೆಲ್ಲ ಹೋತವ್ರಿ ಈಗ.
ಹಾ ಹೋಲಿ ಹೋಲಿ, ಆದ್ರೂ ಗಂಟ್ಲಾಗ ಹೋದ್ರೆ ಎಲ್ಲ ಕಮ್ಮತ್ತ ಹೇಳ.
ಯಪ್ಪ
ಮುಂಡಿ ಹಿಡ್ರಕ್ಕಿದು ಯಾರು ಸರಿ ಸರಿ.
ಇವ ಇವ ಬರಬೇಡ್ರಿ, ನೀವು ಬರಬೇಡ್ರಿ. ಏ ಬರಬೇಡ್ರಿ ಬರಬೇಡ್ರಿ, ಖರೇನು ಬರಬೇಡ್ರಿ. ಗಟ್ಲೆಲ್ಲ ಬಗ್ಗಲತ್ತದ.
ಹ್ಮ್ ಏನಾಗಲ್ಲ. ಹಿಂದಕ್ಕೆ ಸರಿ, ಹಿಂದಕ್ಕೆ ಸರಿ.
ಯವ್ವ
ಹಂಬ್ಯಾಹೋ
ಏ ಸರಿ.
ಉಲ್ಟಿ ಬರ್ತಾನೆ.
ಬಿಟ್ಟಿಲ್ಲ ಯವ್ವ.
ಅಂಚು ಚು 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 ಏ ನಮ್ದೆಲ್ಲ ಹಸಿ ಮಾಡಿರ್ತಾಳೆ ಆಕಿ. ಇಲ್ಲಿ ಯಾನೆಲ್ಲ ಹಸಿ ಮಾಡಿಟ್ಕೊಂಡು ಕರಿ ಮತ್ತೆ ನೀರು ಎಲ್ಲಿ ಚೆಲ್ತಾಳೆ ಯಾರಿಗೂ. ಸರಿ
ಯಪ್ಪ ಕಾಲಾಗ ಅರ್ಬಿ ತೊಂಬೋಗ್ರಿ.
ಏ ಇಲ್ಲಿ ಅರ್ಬಿ ಹಾಕೋ, ಎಲ್ಲ ಹಸಿ ಮಾಡ್ಕೋತ.
ಏ ಪಪ್ಪ ಬರ್ಮಾಡೋದು ನೋಡು ಅದೇ ಕಾಲಾಗ.
ಏ ಅದ ಅಲ್ಲ ಅಲ್ಲಿ ಬ್ಯಾಗ್ ಬಾಜು
ಬಲಿ ಮುದ ಬಲಿ ಮುಜ ಬಲಿ ಮುಜ ನಾ ನಾ ಕುಟ್ಟ ನಾ ಕುಟ್ಟ ನಾ ಕುಟ್ಟ.
ಯಾರೋ ಬಾಬಾ
ಅದಕ್ಕೆ ಕೊಟ್ಟ ಯಾಕೆ ಕೊಟ್ಟನಂದೇನ. ಯವ್ವ ಹ್ಞೂ
ಎಲ್ಲ ಡಿಲ್ಲಾತವ ನರಗಳು.
ಅದೆಲ್ಲ ಹೋಗಲಕ್ಕ ಗಂಟ್ಲು ಬಗ್ಗು ಮಾಡತ್ತೆ.
ಹ್ಞೂ ಗಂಟ್ಲಾಗ ಹೋಗ್ಯಾವ.
ಮತ್ತೆ ಹಂಗೆ ಮಾಡ್ತದ್ರಿ.
ಓ
ಯಾರು ಕೊಟ್ರು ಮಮ್ಮಿಗೆ?
ಹ್ಞೂ
ಇಲ್ಲದಲ್ಲ ರೀ ಒಟ್ಟು.
ಹಂಗಂದ್ರೆ ಜಂಡ ಬೊಮ್ಮನು ಬರ್ಲಿಕ್ಕಿಲ್ಲ, ಹಂಗೆ ಒಮ್ಮೆ ಮಸ್ತ್ ತಗೊಂಡ್ರೆ ಅದು.
ಆಯ್ತೇನಿಲ್ಲ, ಮುಗಿತೇನಿಲ್ಲ,
ಹಾಂ
ಸ್ಟಾಪ್ ಮಾಡು.
ಏ ಅವು ಮಸ್ತ್ ಅಲ್ಲ ವಾಪ್.
ಚಂದ ರೀ, ಹಿಂಗೆ ಹಾಕಿ
ನೋಡ್ರಿ, ವಾಪ್ ಕೊಡ್ಬೇಕಂತ ಹೇಳ್ತಾ ಇದ್ದಾನೆ. ಗರಂ ಗರಂ ಭಗವಾನ್ ಕೈಯಾಗ ಹಿಡಿದು ಹಿಂಗೆ ಮೂಗಿಗೆ ಹಚ್ಲಿ, ನನ್ನ ಬಾಯಿಗೆ ಹಚ್ಲಿ.
ತಗೋ ತಗೋ ಕುಡ್ಬೇಕಿಲ್ರಿ.
ತಗೋ ತಗೋ ಇಲ್ಲ, ಹಿಂಗೆ ಹಿಂಗೆ ಬಗ್ಗಸ್ ಹಿಂಗೆ ಮೂಗ್ ಹಚ್ಬೇಕಂತ ತಂತಾನೆ. ರೀ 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 ಬಿಡ್ರಿ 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 ಮಾಡ್ತಾಳ.
ಗಪ್ಪ.
ರೀ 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 ರೀ
ಜಂಡು ಬಾಮ್ದಂಗತ್ಲೇನೆ ಅದರ ಬ್ಯಾರೆ ಆತಪ್ಪ. ನಾ ಒಮ್ಮೆ
ಏಯ್ ಪಾಪ ಸರಿ ಅವ್ರಿಗೆ.
ನೀವು ಒಮ್ಮೆ ಹಾಕಿ ಹಿಂಗೆ ಮಾಡೋದು ಬಸ್ ಬಂದದ್ರಿ.
ಸಾಕು, ಬಂದ್ ಮಾಡ್ರಿ.
ಒಂದಿನಕ್ಕೆ ಎರಡು ಟೈಮ್ ತೊಗೊಂಡನ್ರಿ ಅದು ನಂಗೆ.
ಮುಂಜಾನೆ ತಗೋಬೇಕು ನಾಳೆ.
ಹ್ಞೂ
ಪಪ್ಪ ರೀ ನೋಡ್ರಿ.
ಹ್ಞೂ ಆಯ್ತು, ಸಾಕು ಬಿಡ್ರಿ. ಅವಂದೇ ತೆಗಿಬಮ್ಮ.
ಫ್ರೆಂಡ್ಸ, ವಾಪ್ ಅಂತ ತೊಗೊಂಡಿದ್ದೈತ್ರಿ. ಈಗ ಮನ್ಕೋತೀವ್ರಿ, ಜಾಸ್ತಿ ಮಾತಾಡಲ್ರಿ ನಾ. ಚೀರಿ ಚೀರಿ ಗಂಟಲು. ಡಾಕ್ಟ್ರ್ ಮಾತಾಡಿದ್ರೆ ನಿನಗೆ ಆಪ್ರೇಷನ್ ಮಾಡ್ತೀನಿ ಅಂತ ಹೇಳ್ಬಿಟ್ಟಾರಿ.
ಮೌನ ವ್ರತ ಮಾಡತ್ ಹೇಳ್ಯಾರ, ನಾಲ್ಕು ನಾಲ್ಕು ದಿನ ಮಿನಿಮಮ್.
ಮೌನವ್ರತ ನಾಲ್ಕೈದು ದಿನ ಒಟ್ಟ ಮಾತಾಡ್ಬೇಡ ಅಂತ ಹೇಳ್ಯಾರ ಡಾಕ್ಟ್ರ. ನಾನು ಇವ್ರ ಕೂಡ ಚೀರ್ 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 ಬ್ಯಾನ್ ಆಗ್ತದೆ ಗಂಟಲು.
ಏಯ್
ಎಟ್ರೆ ನೋಡಿ ನೋಡ್ರಿ, ಎಟ್ ಜೋತಿತ್ತ
ಮನ್ಕೊಂಡು.
ನೋಡಿ ನೋಡ್ರಿ. ಅವ್ರ ಪಪ್ಪನ್ ಡ್ಯಾನ್ಸ್.
ತೋಬ ತೋಬ ತೋಬ
ಏನು ಇವತ್ತು? ಹಾಂ ಹಾಂ
ಏ ಇಜ್ಜಿನಿ ಹಿಂಗೆ ಮಾಡು.
ತೋಬ ತೋಬ
ಹಿಂಗೆ ನಾ ಮಾಡ್ತೀನಿ.
ತೋಬ.
ಹಾಡ ಒಂದು ಕಮ್ಮಿ ಅದಲ್ರಿ. ಅಯ್ಯಯ್ಯ ಅಯ್ಯಯ್ಯ ಅಯ್ಯಯ್ಯ,
ಡಿಂಬ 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 ಡಿಂ ಬಿಸಿಲಾಗೆ ಬಾಯಿ ಬಿಸಿ
ಹಿಂಗೆ ಯಾರೇ ಹೆಂಡತಿ ತೊಗೊಂಡು ಮಾಡ್ತಾರ್ರಿ?
ಬಿಸಿಲಾಗೆ ಬಾಯಿ ಬಿಸಿಲಾಗೆ.
ಅವ್ ಪಾರ್ಗಳು ತೊಗೊಂಡು ಮಾಡ್ತಾರ.
ಹಾ ಹಿಂಗ್ ಗುಡಿ ನೋಡಿ.
ಯವ್ವ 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 ಯವ್ವ,
ಪಪ್ಪ
ಅದಕ್ಕೆ ಅವ್ರ ಪಪ್ಪ ಬೇಕಾತ್ತಾರ, ಮನ್ಸು ಬರ್ತಾವ್ರಿ. ಯವ್ವ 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 ಯವ್ವ, ಪಪ್ಪ ಬಡಿಯಂಗಿದ್ ಪಪ್ಪಾಗ. ಯವ್ವೋ
ಹಾ
ಯವ್ವೋ, ಹ್ಞೂ ಯವ್ವೋ, ಎಂಥ ಪರಿ ಮಸ್ತಿ ಮಾಡ್ತಿರಲ್ಲ
ಹಾ.
ರೀ. ಅವ್ರಿಗೆಲ್ಲ ಆಡಿಸ್ತಿರಲ್ರಿ ನಂಗೆ. ಆ ರೀ ಆ ರೀ, ನಮ್ಗೆ ಯಾರು ಆಡಿಸ್ಬೇಕ್ರಿ ರೀ?
ನೀ ಅನ್ಸ ಸಣ್ಣ ಇರ್ತೀರ.
ಯವ್ವೋ ಯವ್ವೋ ಯವ್ವೋ, ಇರಾಜ ನೋಡ್ರಿ, ಈ ರೀತಿ ದಿಂಗಾಣ ಹಾಕ್ತಾರ ಫ್ರೆಂಡ್ಸ್.
ಏ ಅತ್ತ ಹಂಗ್ಯಾಕ ಹಂಗ್ಯಾಕ ಮೈ ಮೇಲ
ಅವ್ರ ಪಪ್ಪ ಇದ್ರ ಮುಗ್ದೋಯ್ತು ನೋಡ್ರಿ.
ಹಿಂಗ್ಯಾಕೋ? ಏ
ಈ ರೀತಿ ಮಸ್ತ್ ಮಜಾ ಮಾಡ್ತಾರ ನೋಡ್ರಿ ಅವ್ರ ಪಪ್ಪನ ಜೊತೆ.
ಏ ಆನ್ ಬತ್ತು ಆನೆ.
ಯವ್ವೋ
ಹ್ಮ್
ನೋಡ್ರಿ, ಆನ್ ಬತ್ತಾನೆ ನಾವು ಇದು.
ಆನ್ ಬತ್ತು ಆನೆ ಯಾವ ಆನೆ ಬಿಜಾಪುರ ಆನೆ ಇಲ್ಲಿಗೆ ಯಾಕೆ ಬತ್ತು?
ಹ್ಮ್ ಹ್ಮ್ ಹ್ಮ್
ಸೊಲಾಪುರಕ್ಕೆ ಬತ್ತು. ಸೊಲಾಪುರಕ್ಕೆ ಚಾರಿ ತಿಂದು ಹೋಯ್ತು.
<laughs>
ಹಿಂಗ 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 ನಿಮ್ಮ ಅಜ್ಜಿ ಹಿಂಗ ಹಿಂಗ
ಹಂಗ ಇವ ಹಿಂಗ
ಅವ್ರ ಆರಾಮ ಬಿ ಅಜ್ಜಿ ಮಾಡ್ತಾಳ್ರಿ ಹಂಗೆ.
ಹಿಂಗ ಮಾಡ್ತಾರೆ.
ಇವ
ಓ ಭೂತನ್ ಭೂತನ್
ಏ ಬಿಡು. ಆದ್ ಮತ್ತ ಅದೇ ಯಾವ ರಾಣಿ ಯಾಕೆ ಬತ್ತ
ಓ ರೀ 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 ಸಾಕ್ರಿ, ಒಂಬತ್ತಾಗ್ಯದ ಬಿಡ್ರಿ. ಓಕೆ ರೀ ಫ್ರೆಂಡ್ಸ, ಬಾಯ್ ರೀ. ಹಿಂಗೆ ಮಸ್ತಿ ಮಾಡ್ತಾರೆ ಬಿಟ್ರ ಮನೆಗೆ ಅವ್ರ ಮೊಕ್ಕ ಮೊಕ್ಕತ್ತಾರಿಗೆ ಬಿಡ್ತೀನಿ ರೀ. ನಾನು ಮೊಕ್ಕೋತೀನಿ ರೀ. ಗೋಳಿ ತೊಗೊಂಡೀನಿ ರೀ.
ಹೆಸರ ಅಕ್ಕ ಅಕ್ಕ ಏ ಅಪ್ಪೋ
ಗೋಳಿ ಯವ್ವ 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 ಪಪ್ಪಿ ಹ್ಯಾಂಗೆ ಕೊಡ್ತಾನೆ ನೋಡ್ರಿ. ಏ ಓರ್ ಪಪ್ಪ ಅಯ್ಯೋ
ಯಾವ ರಾಣಿ ಸರಪ ರಾಣಿ ಏ.
ಅಯ್ಯೋ ಅಯ್ಯೋ ದಮ್ ಮಾಡ್ತೀನಿ.